ಸ್ನೇಹಿತರೆ, ಫೆಬ್ರವರಿ ಇಪ್ಪತ್ನಾಲ್ಕು ಶನಿವಾರ ಮಾಘ ಪೌರ್ಣಮಿ ಬಂದಿದೆ. ಈ ಮಾಘ ಪೌರ್ಣಮಿ ಅಂದ್ರೇ ವಿಶೇಷವಾದಂತಹ ಶಕ್ತಿಯುತವಾದಂತಹ ಪೌರ್ಣಮಿ ಅಂತಲೇ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಪರಿಗಣನೆಗೆ ತೆಗೆದುಕೊಳ್ತೀವಿ. ಈ ಮಾಘ ಪೌರ್ಣಮಿಯ ದಿನ ಜಪತಪಗಳು, ಸ್ನಾನಾದಿಗಳು, ದಾನ ಧರ್ಮಗಳನ್ನು ಮಾಡುವ ಮುಖಾಂತರವಾಗಿ ನಾವು ಆಚರಣೆಯನ್ನು ಮಾಡ್ತೀವಿ. ಈ ದಿನ ಶನಿವಾರದ ದಿನ ಮಾಘ ಪೌರ್ಣಮಿ ಬಂದಿರೋದ್ರಿಂದ ಈ ಒಂದು ಶನಿವಾರದ ಶನಿ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಬಹಳ ಸಹಾಯಕವಾಗಿದೆ. ರಾಹು ಕೇತು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಬಹಳ ಸಹಾಯಕವಾಗಿದೆ. ಹಾಗೆ ಈ ದಿನ ಲಲಿತಾದೇವಿಯನ್ನು ಆರಾಧನೆ ಮಾಡೋದ್ರಿಂದನೂ ಕೂಡ ನಮ್ಮ ಸಮಸ್ಯೆಗಳು, ಮುಖ್ಯವಾಗಿ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬಹುದು. ಇದನ್ನು ಯಾವ ಪ್ರಕಾರವಾಗಿ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪೌರ್ಣಮಿ ದಿನ ಅಂದ್ರೇ ಅತ್ಯಂತ ಶಕ್ತಿಯುತವಾದಂತಹ ದಿನ ಅಂತಾನೆ ನಾವು ನಂಬ್ಕೊಂಡು ಬಂದಿದ್ದೀವಿ. ಅದೇ ಪ್ರಕಾರವಾಗಿ ಪೌರ್ಣಮಿಯ ದಿನ ನಾವು ಆಚರಣೆಗಳನ್ನು ಆಚರಿಸ್ತಾನೆ ಬಂದಿದ್ದೀವಿ. ಈ ಒಂದು ಮಾಘ ಪೌರ್ಣಮಿಯ ದಿನ ಸಮುದ್ರ ಸ್ನಾನ, ಸಮುದ್ರ ಸ್ನಾನ ಮಾಡೋದೇ ವಿಶೇಷವಾದಂಥದ್ದು. ಸಮುದ್ರದಲ್ಲಿ ಸ್ನಾನವನ್ನು ಮಾಡುವ ಮುಖಾಂತರವಾಗಿ ನಮ್ಮ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಮುಖ್ಯವಾಗಿ ಗ್ರಹ ದೋಷಗಳು, ಹಾಗೆಯೇ ಜಾತಕ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು. ನಮಗೆ ಎಂತಹದ್ದೇ ಸಮಸ್ಯೆಗಳಿದ್ರೂ ಕೂಡ ಮಾಘ ಮಾಸದಲ್ಲಿ ಸಮುದ್ರ ಸ್ನಾನ, ಅದರಲ್ಲೂ ಪೌರ್ಣಮಿಯ ದಿನದಂದು ಸಮುದ್ರ ಸ್ನಾನ ಮಾಡೋದರಿಂದ ಇಡೀ ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿನಗಳ ಕಾಲ ಪುಣ್ಯ ಸ್ನಾನ ಮಾಡಿದಂತಹ ಒಂದು ಫಲ ನಮಗೆ ಸಿಗುತ್ತೆ ಅಂತಲೇ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ತಿಳಿದುಕೊಳ್ಬಹುದು. ಹಾಗೆ ಈ ದಿನ ಜಪತಪಗಳನ್ನು ಮಾಡುವ ಮುಖಾಂತರವಾಗಿಯೂ ಕೂಡ ನಮಗೆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಮುಖ್ಯವಾಗಿ ಶಿವನ ಆರಾಧನೆ ಮಾಡುವಂಥದ್ದು, ವಿಷ್ಣುವನ್ನು ಆರಾಧನೆ ಮಾಡುವಂಥದ್ದು ತುಂಬ ವಿಶೇಷವಾಗಿ ಶನಿವಾರ ಬಂದಿರೋದ್ರಿಂದ ಈ ದಿನ ಶನೇಶ್ವರನ ಆರಾಧನೆ ಮಾಡುವುದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಹಾಗೆ ಈ ಒಂದು ಮಾಘ ಪೌರ್ಣಮಿಯ ದಿನ ದಾನ ಧರ್ಮಗಳಿಗೆ ಬಹಳ ವಿಶೇಷವಾಗಿದೆ. ಈ ದಿನ ಬಿಳಿ ವಸ್ತ್ರವನ್ನು, ಅಂದರೆ ಪೌರ್ಣಮಿಗೆ ಚಂದ್ರನ ಒಂದು ಶಾಂತಿಗೆ, ಚಂದ್ರನ ದೋಷ ನಿವಾರಣೆಗೆ ಈ ಬಿಳಿ ವಸ್ತ್ರವನ್ನು ನಾವು ದಾನ ಮಾಡುವುದರಿಂದ ನಮ್ಮ ಒಂದು ಗೃಹ ಯೋಗವಿದ್ದರೆ, ಮನೆಗೆ ಸಂಬಂಧಪಟ್ಟಂತೆ, ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳು, ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳಿಂದ ಹೊರಬರ್ಬೋದು ಅಂತಾನೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಶನಿವಾರದ ದಿನ ಈ ಒಂದು ಪೌರ್ಣಮಿ ಬಂದಿರುವುದರಿಂದ ಎಳ್ಳು, ಕಪ್ಪು ಎಳ್ಳನ್ನು ದಾನವಾಗಿ ನೀಡುವುದು ಅಥವಾ ಕಪ್ಪು ಎಳ್ಳನ್ನು ನಾವು ಯಾವುದಾದ್ರೂ ಒಂದು ಸಿಹಿ ಪದಾರ್ಥವನ್ನಾಗಿ ಮಾಡಿಕೊಂಡು ಸೇವನೆ ಮಾಡೋದ್ರಿಂದನೂ ಕೂಡ ನಮ್ಮ ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಮುಖ್ಯವಾಗಿ ಆರ್ಥಿಕವಾಗಿ ಸಮಸ್ಯೆಗಳಿದ್ದರೆ, ಹಾಗೆ ಶನಿ ದೋಷಗಳಿದ್ದರೆ ನಿವಾರಣೆ ಆಗುತ್ತೆ. ಹಾಗಾಗಿ ಈ ಕೆ ಕಪ್ಪು ಎಳ್ಳಿನ ಒಂದು ಪದಾರ್ಥವನ್ನು ಮಾಡಿ ತಿನ್ನಿ, ಹಾಗೆ ಕಪ್ಪು ಎಳ್ಳನ್ನು ಸಾಧ್ಯವಾದಷ್ಟು ದಾನವನ್ನು ಮಾಡಿ. ಇನ್ನು ಸಾಲಬಾಧೆಗಳು, ಹಣಕಾಸಿನ ಸಮಸ್ಯೆಗಳಿಂದ ಸಾಕಷ್ಟು ಸಮಸ್ಯೆಗಳಿಂದ ನೊಂದು ಬೆಂದಿದ್ರೆ ಕೆಂಪು ವರ್ಣದ ಬಟ್ಟೆಯನ್ನು ನಾವು ದಾನ ಮಾಡುವುದರಿಂದ ನಮ್ಮ ಸಾಲದ ಸಮಸ್ಯೆಗಳಿಂದ ನಾವು ಹೊರಬರ್ತೀವಿ, ಋಣ ಬಾಧೆಯಿಂದ ಹೊರಬರ್ತೀವಿ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಇದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ.
ಹಾಗೆ ಸ್ನೇಹಿತರೆ, ರಾಹು ಕೇತು ದೋಷಗಳಿಂದ ಸಮಸ್ಯೆಗಳಾಗ್ತಾ ಇದ್ರೆ, ಜಾತಕದಲ್ಲಿ ದೋಷಗಳಾಗ್ತಾ ಇದ್ರೆ, ಮದುವೆಗಳು ಕುಂಠಿತವಾಗ್ತಾ ಇದ್ರೆ, ಯಾವುದೋ ಒಂದು ಕಾರ್ಯಗಳಿಗೆ ನೀವು ಕೈ ಹಾಕಿ ಆ ಕಾರ್ಯ ನಿಮಗೆ ಸಾಗದೆ ಹಿಂದೆ ಹೋಗ್ತಾ ಇದ್ರೆ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇದೆ ಅಂದಾಗ ನಿಮಗೆ ರಾಹು ಕೇತುವಿನ ದೋಷವಿದ್ದಂಥ ಸಂದರ್ಭದಲ್ಲಿ ಈ ಒಂದು ಸಮಸ್ಯೆಗಳು ಬರುತ್ತೆ. ಇಂತಹ ಒಂದು ಅದ್ಭುತವಾದಂತಹ ಮಾಘ ಪೌರ್ಣಮಿಯ ದಿನ ರಾಹು ಕೇತು ದೋಷವನ್ನ ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ ನೀವು ಜೇನು ಹಾಗೆಯೇ ಖರ್ಜೂರವನ್ನ ದಾನ ಮಾಡೋದ್ರಿಂದ ನಿಮ್ಮ ರಾಹು ಕೇತು ದೋಷ ನಿವಾರಣೆಯಾಗತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಈ ಪೌರ್ಣಮಿಯ ದಿನ ಲಲಿತಾದೇವಿಯನ್ನ ಆರಾಧನೆ ಮಾಡೋದ್ರಿಂದ ನಮ್ಮ ಸಂಪತ್ತು ವೃದ್ಧಿ ಆಗ್ತಾ ಹೋಗುತ್ತೆ, ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗುತ್ತೆ, ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಮಾಘ ಮಾಸ ಪೌರ್ಣಮಿಯ ದಿನ ಸಾಯಂಕಾಲ ಸಮಯ ಅಂದ್ರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಲಲಿತಾದೇವಿಯನ್ನ ನಾವು ಆರಾಧನೆ ಮಾಡಬೇಕಾಗುತ್ತೆ. ಲಲಿತಾದೇವಿಯನ್ನ ಯಾವ ಪ್ರಕಾರದಲ್ಲಿ ನಾವು ಆರಾಧನೆ ಮಾಡಬೇಕು ಅಂತಂದ್ರೆ, ಲಲಿತಾದೇವಿಗೆ ಪಾಯಸ ಅಂದ್ರೆ ಬಹಳ ಪ್ರೀತಿ ಪಾತ್ರವಾದಂಥದ್ದು. ಲಲಿತಾದೇವಿಗೆ ಬೆಳ್ಳಿ ಬಟ್ಟಲಲ್ಲಿ ಪಾಯಸವನ್ನ ನೈವೇದ್ಯವಾಗಿ ಇಡೋದ್ರಿಂದ ಲಲಿತಾದೇವಿ ಸಂತೃಪ್ತಳಾಗಿ ನಮ್ಮ ಹಣಕಾಸಿನ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಈ ಮಾಘ ಪೌರ್ಣಮಿಯ ದಿನ ಸತಿದೇವಿಯು ಜನ್ಮ ಜನ್ಮ ತಾಳಿದ ದಿನ, ಅಂದ್ರೆ ಪಾರ್ವತಿ ದೇವಿಯು ಜನಿಸಿದಂತಹ ದಿನ. ಹಾಗಾಗಿ ಪಾರ್ವತಿ ದೇವಿಯನ್ನ ಆರಾಧನೆ ಮಾಡೋದ್ರಿಂದನೂ ಕೂಡ ಈ ಮಾಘ ಪೌರ್ಣಮಿಯ ದಿನ ನಮ್ಮ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ಪಾರ್ವತಿ ದೇವಿ ಕೂಡ ನಮಗೆ ಪ್ರಸನ್ನಳಾಗಿ ಬೇಡಿದ ವರವನ್ನ ನೀಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗಿದ್ರೆ ಈ ಸತಿದೇವಿಯನ್ನ ಯಾವ ಪ್ರಕಾರದಲ್ಲಿ ಅಂದ್ರೆ ಗೌರಿ ದೇವಿಯನ್ನ ನಾವು ಯಾವ ಪ್ರಕಾರದಲ್ಲಿ ಪೂಜಿಸ್ಬೇಕು ಅಂದ್ರೆ ಒಂದು ವಿಳೆದೆಲೆಯನ್ನ ತೆಗೆದುಕೊಳ್ಬೇಕು. ಅರಿಶಿಣದಿಂದ ಗೌರಿ ದೇವಿಯನ್ನ ನಾವು ತಯಾರು ಮಾಡ್ಕೋಬೇಕು. ಅಂದ್ರೆ ಒಂದು ಗೌರಿ ದೇವಿಯನ್ನ ಅರಿಶಿಣದಿಂದ ತಯಾರು ಮಾಡಿಕೊಂಡು ಅದಕ್ಕೆ ಕುಂಕುಮ ಬೊಟ್ಟುಗಳನ್ನ ಇಟ್ಟು ಕೆಂಪು ವರ್ಣದ ಪುಷ್ಪಗಳಿಂದ ನಾವು ತಾಯಿಯನ್ನ ಅಲಂಕರಿಸಿ ಅನಂತರವಾಗಿ ಬೆಲ್ಲದ ತುಂಡನ್ನು ನೈವೇದ್ಯವಾಗಿಟ್ಟರೆ ಗೌರಿ ದೇವಿ ಅದರಿಂದ ಸಂತೃಪ್ತಳಾಗಿ ನಮ್ಮ ಇಷ್ಟಾರ್ಥಗಳನ್ನ, ನಮ್ಮ ಕಾರ್ಯಗಳನ್ನ ನೆರವೇರಿಸ್ಕೊಡ್ತಾಳೆ ಅಂತಾನೆ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ನಾವು ತಿಳ್ಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಮಾಘ ಪೌರ್ಣಮಿಯ ದಿನ ಈ ಪ್ರಕಾರದಲ್ಲಿ ನೀವು ಆ ತಾಯಿಯನ್ನ ಆರಾಧನೆ ಮಾಡೋದ್ರಿಂದ ನಿಮ್ಮ ಮನೆಯ ಎಂಥದೇ ಸಮಸ್ಯೆಗಳಿದ್ರೂ ಕೂಡ ಈ ದಿನ ನೀವು ನಿವಾರಣೆ ಮಾಡ್ಕೊಳ್ಬೋದು. ಹಾಗಾಗಿ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಜಪ ತಪಗಳು ಅಂದರೆ ವಿಷ್ಣುವಿನ ಆರಾಧನೆ ಮಾಡುವಂಥದ್ದು, ಶಿವನ ಆರಾಧನೆ ಮಾಡುವಂಥದ್ದು. ಶನಿವೇ ಶನಿವಾರ ವಿಶೇಷವಾಗಿ ಬಂದಿರೋದ್ರಿಂದ ಶನೇಶ್ವರನ ಆರಾಧನೆ ಮಾಡೋದು ಕೂಡ ಬಹಳ ಮುಖ್ಯವಾಗುತ್ತೆ. ಹಾಗೆ ಈ ದಿನ ಆಂಜನೇಯ ಸ್ವಾಮಿಗೆ ಅರ್ಚನೆಯನ್ನ ಕೊಡುವ ಮುಖಾಂತರ ಅಂದರೆ ಅರ್ಚನೆ ಮಾಡಿಸೋದ್ರಿಂದ ನಿಮ್ಮ ಸಮಸ್ಯೆಗಳು, ಏನೇ ಸಮಸ್ಯೆಗಳಿದ್ರು, ಭೀತಿಗಳಿದ್ರು, ಭಯಭೀತಿಗಳಿಂದ ಜೀವನದಲ್ಲಿ ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ರೆ, ಕೋರ್ಟ್ ಕಚೇರಿ ವ್ಯಾಜ್ಯಗಳಿದ್ರೆ, ನ್ಯಾಯಪರವಾಗಿ ನಿಮಗೆ ಸಂಬಂಧಪಟ್ಟಂತಹ ಏನಾದರೂ ಕಲಹಗಳಿದ್ರೂ ಕೂಡ ಅದರಿಂದ ನೀವು ಹೊರ ಬರ್ತೀರಾ, ನಿವಾರಣೆ ಆಗುತ್ತೆ ಅಂತಲೇ ನಮಗೆ ಹೇಳ್ತಾರೆ. ಹಾಗಾಗಿ ಮಾಘ ಪೌರ್ಣಮಿಯ ದಿನ ವಿಶೇಷವಾಗಿ ಈ ಪ್ರಕಾರದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳಿ ಮಾಘ ಪೌರ್ಣಮಿಯ ದಿನ. ಹಾಗೆ ಇನ್ನೊಂದು ವಿಶೇಷ ಅಂತಂದ್ರೆ ಮಾಘ ಪೌರ್ಣಮಿಯ ದಿನ ಪುಸ್ತಕಗಳನ್ನ ದಾನ ಮಾಡೋದು. ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನ ದಾನ ಮಾಡುವುದರಿಂದನೂ ಕೂಡ ಚಂದ್ರ ಸಂತೃಪ್ತನಾಗ್ತಾನೆ. ಮಕ್ಕಳಿಗೆ ವಿದ್ಯಾ ದಾನ ಮಾಡಿದಂತಹ ಪುಣ್ಯ ಪ್ರಾಪ್ತಿ ನಿಮಗೆ ಆಗುತ್ತೆ. ಹಾಗೆ ಯಾವುದೇ ರೀತಿಯ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಪೌರ್ಣಮಿಗೆ ಅಷ್ಟೊಂದು ಶಕ್ತಿ ಇರೋದ್ರಿಂದ ಈ ಪೌರ್ಣಮಿ ದಿನ ನೀವು ಮನೆಯನ್ನು ಶುಭ್ರಗೊಳಿಸ್ಕೊಂಡು ಮನೆಯಲ್ಲಿ ನಿಮ್ಮ ಕುಲದೈವ, ಇಷ್ಟ ದೈವವನ್ನು ಆರಾಧನೆ ಮಾಡ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಜಪ ತಪಗಳನ್ನು ಮಾಡ್ಕೊಳ್ಳಿ, ದಾನಗಳನ್ನು ಮಾಡ್ಕೊಳ್ಳಿ. ಹಾಗೆ ಸಮುದ್ರ ಸ್ನಾನ ಮಾಡುವಂತಹ ಅನುಕೂಲತೆ ನಿಮಗೆ ಇಲ್ಲ ಅಂದರೆ ಮನೆಯಲ್ಲಿ ಗಂಗಾಜಲವಿದ್ದರೆ ಆ ಸ್ನಾನ ಮಾಡುವ ನೀರಿನಲ್ಲಿ ಗಂಗಾಜಲವನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡೋದ್ರಿಂದ ಸಮುದ್ರ ಸ್ನಾನ ಮಾಡಿದಂಥ ಪುಣ್ಯ ಪ್ರಾಪ್ತಿ ನಿಮಗೆ ಆಗುತ್ತೆ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ಮಾಘ ಪೌರ್ಣಮಿ ಇರೋದ್ರಿಂದ ಈ ಪೌರ್ಣಮಿಯ ತಿಥಿ ದಿನ ನೀವು ಆದಷ್ಟು ಬೇಗ ಅಂದರೆ ಬೆಳಗ್ಗೆ ಶೀಘ್ರವಾಗಿ ಎದ್ದು ಅನಂತರವಾಗಿ ನಿತ್ಯ ನಿಮ್ಮ ಕಾರ್ಯಗಳೇನಿರ್ತದೆ ಅದನ್ನೆಲ್ಲ ಮುಗಿಸ್ಕೊಂಡು ಜಪತಪಗಳನ್ನು ಮಾಡಿಕೊಂಡು ದೈವಾರಾಧನೆಯನ್ನು ಮಾಡಿಕೊಂಡು ಹಾಗೆ ಆಂಜನೇಯ ಸ್ವಾಮಿಗೆ ಅರ್ಚನೆಯನ್ನು ಮಾಡಿಸುವ ಮುಖಾಂತರ, ವಿಷ್ಣುವಿನ ಆರಾಧನೆ ಮಾಡುವ ಮುಖಾಂತರ ನಿಮ್ಮ ಇಷ್ಟ ದೈವಗಳನ್ನು ಆರಾಧಿಸಿ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಬಹುದು. ಹಾಗೆ ಸ್ನೇಹಿತರೆ, ಪುಣ್ಯ ಪ್ರಾಪ್ತಿಗಾಗಿ ಹಾಗೆ ಅದೃಷ್ಟಕ್ಕಾಗಿ ನದಿಯಲ್ಲಿ ಅಥವಾ ಈ ಕಲ್ಯಾಣಿಗಳಲ್ಲಿ ದೀಪವನ್ನು ತೇಲಿ ಬಿಡುವ ಆಚರಣೆ ಕೂಡ ಇದೆ. ಈ ಮಾಘ ಪೌರ್ಣಮಿಯ ದಿನ ಈ ರೀತಿಯಾಗಿ ದೀಪವನ್ನು ತೇಲಿ ಬಿಡುವುದರಿಂದ ಬಂದಿರುವಂಥ ಸಂಕಷ್ಟಗಳು ದೂರವಾಗುತ್ತೆ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಮುಟ್ಟಿದೆಲ್ಲ ಬಂಗಾರವಾಗುತ್ತೆ ಅಂತಾರೆ ನಮಗೆ ಜ್ಯೋತಿಷ ಶಾಸ್ತ್ರದ ಪ್ರಕಾರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಮಾಘ ಪೌರ್ಣಮಿಯನ್ನು ವಿಶೇಷವಾಗಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುವಂಥ ಪದ್ಧತಿ ಕೂಡ ಇದೆ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು